Hi guys, welcome to Anjan YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀರಿ. ಹಾಯ್ ಗಾಯ್ಸ್, ಇವತ್ತು ರಾತ್ರಿ ಊಟಕ್ಕೆ ನಾವು ಚಪಾತಿ, ಬೆಂಡೆಕಾಯಿ ಪಲ್ಯ, ಬೇಳೆ ಸಾಂಬಾರು, ರೈಸ್ ಮಾಡಿದ್ವಿ. ನಾನು ಯೂಶ್ವಲಿ ಎರಡು ಥರ ಬೇಳೆ ಹಾಕ್ಕೊಂಡು ಮಾಡ್ಕೊತೀನಿ. ಒಂದು ಹೆಸ್ರು ಬೇಳೆ, ಇನ್ನೊಂದು ಮೈಸೂರು ಬೇಳೆ. ತೊಗರಿ ಬೇಳೆನೂ ಹಾಕ್ಕೋಬೋದು, ಬಟ್ ನಂಗೆ ಮೈಸೂರು ಬೇಳೆ ಸ್ವಲ್ಪ ಇಷ್ಟ ಆಗುತ್ತೆ. ಇದಕ್ಕೆ ಒಂದು ಟೊಮೆಟೊ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ, ಅರಿಶಿನ ಹಾಕ್ಕೊಂಡು ಇದನ್ನು ಒಂದು ಎರಡು ಕುಕ್ ಕೂಗಿಸ್ಕೋತೀನಿ. ಬೆಂಡೆಕಾಯಿ ಪಲ್ಯಕ್ಕೆ ಬೆಂಡೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಇದನ್ನು ನೀಟಾಗಿ ಒರೆಸ್ಕೋಬೇಕು. ಕುಕ್ಕರ್ ಕೂಗಿದೆ, ಇದಕ್ಕೆ ಈರುಳ್ಳಿ, ಮುಲ್ಲಂಗಿ ಮತ್ತು ಬೀನ್ಸ್ ಹಾಕೋತಾ ಇದ್ದೀನಿ. ಸಿಪ್ಪೆಲ್ಲ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, ಮುಲ್ಲಂಗಿ ಮತ್ತು ಬೀನ್ಸ್ ಹಾಕಿ ಇದಕ್ಕೆ 1.5 ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಇದನ್ನು ಕೂಗೋಕ್ಕಿಡಿ. ಒಂದು ಕುಕ್ ಕೂಗಿಸ್ಕೊ. ಈಗ ಬೆಂಡೆಕಾಯಿಗಳನ್ನ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಕುಕ್ಕರ್ ಕೂಗಿದೆ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಳ್ಳಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಕುಗ್ಸಿಟ್ಕೊಂಡಿರೋ ತರಕಾರಿ ಮತ್ತು ಬೇಳೆನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿನ ಹಾಕಿ ಇದಕ್ಕೆ ಸ್ವಲ್ಪ ಎಣ್ಣೆ, ಅರಿಶಿನ ಹಾಕಿ ಹುರ್ಕೊಳ್ಳಿ. ಅದು ಜಿಡ್ಡು ಜಿಡ್ಡಿರುತ್ತೆ, ಅದೆಲ್ಲ ಬಿಡೋವರೆಗೂ ಹುರ್ಕೊಂಡು ಇದನ್ನೊಂದು ತಟ್ಟೆಗೆ ಎತ್ಕೊಳ್ಳಿ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಮಾಡಿ ಇದಕ್ಕೇ ಹುರಿದಿಟ್ಕೊಂಡಿರೋ ಬೆಂಡೆಕಾಯಿ ಮತ್ತು ಟೊಮೆಟೊ ಹಾಕಿ ಸಾಂಬಾರು ಪುಡಿ ಮತ್ತು ಒಂಚೂರು ಧನಿಯಾ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದು ಬೇಯೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯೋಕ್ಕಿಡಿ. ಒಂದು 10 to 15 minutes ಆದಮೇಲೆ ಬೆಂಡೆಕಾಯಿ ಪಲ್ಯ ಆಗಿರುತ್ತೆ. ನಾನು ಚಪಾತಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಗರಂ ಮಸಾಲ, ಮೆಂತ್ಯ ಹಾಕಿ ಎಣ್ಣೆ ಹಾಕಿ ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗಿ ಫ್ರೂಟ್ಸ್ ತಂದಿದ್ರಿ, ಅದನ್ನೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಚಪಾತಿ ಮಾಡೋಕ್ಕೆ ಮುಂಚೆ ಚೆನ್ನಾಗಿ ಮಿದ್ದಿ ಈ ಥರ ರೌಂಡ್ ಮಾಡಿ ಇಟ್ಕೊಂಡ್ರೆ ಚಪಾತಿ ಸಾಫ್ಟಾಗಿ ಬರುತ್ತೆ. ನಾನು ಚಪಾತಿನ ಒಂದು 3 ಫೋಲ್ಡಿಂಗ್ಸಲ್ಲಿ ಮಾಡ್ತೀನಿ. ಇದು ಸ್ಕ್ವೇರಾಗಿ ಮಾಡ್ತೀನಿ, ಇನ್ನೊಂದು ಟ್ರಯಾಂಗಲಲ್ಲಿ ಮಾಡ್ತೀನಿ, ಇನ್ನೊಂದು ಚಿಕ್ಕ ಚಿಕ್ಕದಾಗಿ ಎರಡನ್ನು ತೀಡ್ಕೊಂಡು ಎರಡನ್ನೂ ಜಾಯಿನ್ ಮಾಡಿ ತೀಡಿ ಮಾಡ್ತೀನಿ. ಹೀಗೆ ಮಾಡೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿರುತ್ತೆ. ಬಾಕ್ಸ್ಗೆ ಎಲ್ಲ ಕ್ಯಾರಿ ಮಾಡೋದಕ್ಕೆ ತುಂಬ ಮಧ್ಯಾಹ್ನದವರೆಗೂ ಸಾಫ್ಟಾಗಿರುತ್ತೆ ಚಪಾತಿ. ಗಟ್ಟಿ ಆಗೋದು, ಅದು ರಬ್ಬರ್ ಥರ ಆಗೋದು ಎಲ್ಲ ಆಗೋದಿಲ್ಲ. ಹಾಗೆ ಇನ್ನೊಂದು ವಿಷಯ, ಆದಷ್ಟು ಮನೆಯಲ್ಲಿ ಮಾಡಿರೋ ಸಾಂಬಾರು ಪೌಡರ್, ಮನೆಯಲ್ಲಿ ಮಾಡಿರೋ ಧನಿಯಾ ಪೌಡರ್ ಯೂಸ್ ಮಾಡಿ. ಆರ್ಗ್ಯಾನಿಕ್ಕಾಗೂ ಇರುತ್ತೆ, ಹೆಲ್ತಿಯಾಗೂ ಇರುತ್ತೆ. ಹೊರ್ಗಡೆಯಿಂದ ತರೋದಷ್ಟು ಟೇಸ್ಟ್ ಇರೋದಿಲ್ಲ. ಇದು ನನ್ನ ಅಭಿಪ್ರಾಯ. ಚಪಾತಿನೂ ಎರಡು ಕಡೆ ಹದವಾಗಿ ಬೇಯಿಸ್ಕೋಬೇಕು. ಫೋಲ್ಡ್ ಮಾಡಿ ಮಾಡ್ಕೊಂಡಿರೋ ಚಪಾತಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇದು ನಾರ್ಮಲಾಗಿ ಎಲ್ಲರೂ ಮಾಡ್ತೀರಾ, ಬಟ್ ಇದು ನನ್ನ ಟೇಸ್ಟ್. ಒಂದ್ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. Thank you.